ಕೈ ತೆಗಿ ಮಂಜಣ್ಣ.
ಜಯರಾಮಣ್ಣವರಿಗೆ, ಜೆಡಿಎಸ್ ಪಕ್ಷಕ್ಕೆ, ಬಿಜೆಪಿ ಪಕ್ಷಕ್ಕೆ, ನರೇಂದ್ರ
ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಕುರುಬರಹಳ್ಳಿ ಹಾಗೂ ನಂದಿನಿ ಲೇಔಟ್ನಲ್ಲಿರುವ ನವರಾತ್ರಿಯ ವೃತ್ತದಲ್ಲಿ ಸಾಯಂಕಾಲ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದ ಮೈತ್ರಿಕೂಟದ ಮುಖಂಡರು, ಕಾರ್ಯಕರ್ತರು ಕೇಂದ್ರದಲ್ಲಿ ಮೂರನೇ ಬಾರಿಗೆ ಅಧಿಕಾರಕ್ಕೆ ಬಂದ ನರೇಂದ್ರ ಮೋದಿ ನೇತೃತ್ವದ ಎನ್ಡಿಎ ಸರ್ಕಾರ, ಕೇಂದ್ರದಲ್ಲಿ ನರೇಂದ್ರ ಮೋದಿಜಿ ಹಾಗೂ ಅವರ ನೂತನ ಸಚಿವ ಸಂಪುಟವು ಅಧಿಕಾರ ಗೌಪ್ಯತೆಯ ಪ್ರಮಾಣ ವಚನ ಸ್ವೀಕರಿಸುತ್ತಿರುವ ಕಾರ್ಯಕ್ರಮ ನಡೆಯುತ್ತಿರುವ ಸಂದರ್ಭದಲ್ಲಿ ಎರಡು ಪಕ್ಷಗಳ ಮುಖಂಡರು, ಕಾರ್ಯಕರ್ತರು ಪಾಲ್ಗೊಂಡು ಪಟಾಕಿ ಸಿಡಿಸಿ ಸಿಹಿ ಹಂಚಿ ನರೇಂದ್ರ ಮೋದಿ, ದೇವೇಗೌಡರು, ಕುಮಾರಸ್ವಾಮಿ, ಶೋಭಾ ಕರಂದ್ಲಾಜೆ, ಗೋಪಾಲಯ್ಯ ಅವರ ಹೆಸರುಗಳು ಘೋಷಣೆ ಕೂಗುತ್ತಾ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷಗಳ ಬಾವುಟ ಪ್ರದರ್ಶನ ಮಾಡುವ ಮೂಲಕ ಸಂಭ್ರಮದಲ್ಲಿ ತೇಲಾಡಿದರು.
ಎನ್ ಡಿ ಎ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು ಜನತಾದಳ, ಇವತ್ತು ರಾಷ್ಟ್ರದಲ್ಲಿ ಎನ್ ಡಿ ಎ ಮಿತ್ರ ಪಕ್ಷಗಳೆಲ್ಲ ಸೇರಿ ಬೆಂಬಲ ಸೂಚಿಸಿರ್ತಕ್ಕಂಥದ್ದಕ್ಕೆ ನಾವು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಸ್ವತಂತ್ರ ಬಂದು ಇಷ್ಟು ವರ್ಷಗಳಾಗಿದ್ದರೂ ಸಹ ಭಾರತದಲ್ಲಿ ಏನ್ ನಿರೀಕ್ಷೆಯನ್ನು ಇಟ್ಕೊಂಡಿದ್ದು, ಒಂದು ಆಂತರಿಕ ಭದ್ರತೆ, ಇನ್ನೊಂದು ಬಾಹಿಕ ಶತ್ರುಗಳ ನಿಗ್ರಹ, ಇವೆರಡೂ ಸಹ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಮತ್ತು ಭ್ರಷ್ಟಾಚಾರ ಮುಕ್ತ ಆಡಳಿತವನ್ನು ಕೊಟ್ಟಿರ್ತಕ್ಕಂಥ ನರೇಂದ್ರ ಮೋದಿಯವರು ಇದೊಂದು ಇತಿಹಾಸ. ಬಹುಶಃ ನಾವೆಲ್ಲ ನಿರೀಕ್ಷೆ ಮಾಡಿದ ಮುನ್ನೂರಕ್ಕೂ ಹೆಚ್ಚು ಏನಿವತ್ತು ಬಿಜೆಪಿ ಬರ್ತದೆ ಅಂತ ಹೇಳಿ, ಆದ್ರೂ ಇವತ್ತು ಸ್ಟ್ರಾಂಗ್ ಅಪೋಸಿಷನ್ ಆಗಿದೆ. ಇವತ್ತು ಪ್ರಜಾಪ್ರಭುತ್ವದಲ್ಲಿ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷ ಎರಡು ಬಲವಾಗಿದ್ದಾಗ ಮಾತ್ರ ಒಂದು ಗಾಲಿ ಒಂದು ಗಾಡಿಗೆ ಎರಡು ಚಕ್ರಗಳಿದ್ದಾಗೆ, ಎರಡು ಬಲಿಷ್ಠವಾಗಿದ್ದಾಗ ಮಾತ್ರ ಒಂದು ರೀತಿಯಾಗಿ ಚೆಕ್ ಅಂಡ್ ಕೌಂಟರ್ ಚೆಕ್ ಅಂತ ಏನ್ ಹೇಳ್ತೇವೆ ಡೆಮೋಕ್ರಸಿನಲ್ಲಿ, ಇದಾಗ್ಲಿಕ್ಕೆ ಸಾಧ್ಯ. ನಮ್ಮ ನಿರೀಕ್ಷೆ, ಅಪೇಕ್ಷೆ ಇಡೀ ದೇಶದಲ್ಲಿ ಯೂನಿಫಾರ್ಮ್ ಸಿವಿಲ್ ಕೋಡ್ ಆಗ್ಬೇಕು. ಯಾಕೆ ಅಂತ ಹೇಳಿದ್ರೆ ಯಾವುದೇ ವಿರೋಧ ಅಲ್ಲ, ದೇಶದಲ್ಲಿ ಜನಸಂಖ್ಯೆ ಆಸ್ಫೋಟ ಆಗ್ತಾ ಇದೆ. ಇದನ್ನ ನಿಯಂತ್ರಣ ಮಾಡದೆ ಹೋದ್ರೆ ಖಂಡಿತವಾಗ್ಲೂ ಹೇಳ್ತೇನೆ, ಭಾರತ ಏನ್ ಕನಸನ್ನ ಕಂಡಿತ್ತು, ಸ್ವತಂತ್ರ ಬಂದಾಗ ಭಾರತ ಇಬ್ಬಾಗ ಆಯ್ತು.
ಇದೇ ಸಂದರ್ಭದಲ್ಲಿ ಮಾತನಾಡಿದ ಕ್ಷೇತ್ರದ ಮಂಡಲ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ಟಿರವರು, ದೇಶ ಮತ್ತಷ್ಟು ಹೆಚ್ಚಿನ ಅಭಿವೃದ್ಧಿ ಹಾಗೂ ವಿಶ್ವಗುರು ಆಗಲು ಇಂದು ಮತ್ತೊಮ್ಮೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಕೇಂದ್ರದಲ್ಲಿ ಅಧಿಕಾರ ಪ್ರಮಾಣ ವಚನ ಸ್ವೀಕರಿಸುವುದು. ಈ ಸಮಯದಲ್ಲಿ ನಮ್ಮ ದೇಶ ಸೇರಿದಂತೆ ಪ್ರಪಂಚದ ಬಹಳಷ್ಟು ರಾಷ್ಟ್ರಗಳು ಮೋದಿಯವರ ಆಡಳಿತ ಹಾಗೂ ರಾಷ್ಟ್ರಗಳ ನಡುವಿನ ಸಾಮರಸ್ಯ ಬಾಂಧವ್ಯ ಕಾಪಾಡಿಕೊಂಡು ತಾವೊಬ್ಬ ಸಾಮರ್ಥ್ಯ ಇರುವ ಜನನಾಯಕ ಹಾಗೂ ವಿಶ್ವನಾಯಕ ಅಂತ ಸಾಬೀತುಪಡಿಸಿದ್ದಾರೆ.
ಭಾರತ ದೇಶದಲ್ಲಿ ನಾವೆಲ್ಲ ಭಾಳ ಸಂತಸ ಪಡುವಂಥ ದಿನ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸುಮಾರು ಕಳೆದ ಹತ್ತು ವರ್ಷಗಳಿಂದ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ, ಈ ದೇಶದ ನೇತಾರ ಅವರು ಇಡೀ ವಿಶ್ವದಲ್ಲೇ ನಮ್ಮ ಭಾರತ ದೇಶವನ್ನು ಪ್ರಜ್ವಲಗೊಳಿಸಿದ್ರು. ಭಾರತ ಅನ್ನೋದನ್ನ ಒಂದು ಆರ್ಥಿಕತೆಯಲ್ಲಿರ್ಬೋದು ಅಥವಾ ಯಾವುದೇ ಒಂದು ವಿಷಯದಲ್ಲಿ ತಗೊಂಡ್ರು ಭಾರತ ದೇಶ ಒಂದು ಈ ವಿಶ್ವ ಭೂಪಟದಲ್ಲಿ ಹೊಳೆಯುವಂತೆ ಮಾಡಿದಂಥ ನಮ್ಮ ಮಹಾತ್ಮ ನರೇಂದ್ರ ಮೋದಿಜಿಯವರು ಈ ಸಾರಿ ಚುನಾವಣೆಯಲ್ಲಿ ನಾನ್ನೂರ ಗಡಿ ಮುಟ್ಬೋದು ಅಂತ ನಾವೊಂದು ಆಲೋಚನೆ ಮಾಡಿದ್ವಿ. ಈ ಸಾರಿ ಮುಟ್ದೇ ಇರ್ಬೋದು, ಮುಂದಿನ ಮತ್ತೈದು ವರ್ಷಗಳ ನಂತರ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಒಂದು ನಾಯಕತ್ವದಲ್ಲಿ ಈ ದೇಶದಲ್ಲಿ ಮತ್ತಷ್ಟು ಕೆಲಸ ಮಾಡಿ ಖಂಡಿತವಾಗ್ಲೂ.
ಈ ವಿಜಯೋತ್ಸವ ಆಚರಣೆ ಕಾರ್ಯಕ್ರಮದಲ್ಲಿ ಮಂಡಲ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ಟಿ, ಮಾಜಿ ಶಾಸಕರಾದ ನರೇಂದ್ರ ಬಾಬು, ಬೆಂಗಳೂರು ಉತ್ತರ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಎನ್ ಜಯರಾಮ್, ಜೆಡಿಎಸ್ ಪಕ್ಷದ ಮುಖಂಡರಾದ ಚಂದ್ರೇಗೌಡ, ನಾರಾಯಣಸ್ವಾಮಿ, ಶ್ರೀನಿವಾಸ್, ಬಾಬಿ, ಶಿವಕುಮಾರ್, ಕರಿಯಪ್ಪ, ಪ್ರಸನ್ನ, ಮುನಿರಾಜು, ನಾರಾಯಣಸ್ವಾಮಿ, ಬಿ ತಿಮ್ಮಣ್ಣಗೌಡ, ಸುರಭಿ ನಾಗರಾಜ್, ಉಮಾ ಶ್ರೀನಿವಾಸ್, ಹನುಮಂತು ಮಲ್ನಾಡ್, ನಾಗರಾಜ್, ಸುಧಾಕರ್ ರಾಜು ಸೇರಿದಂತೆ ಹಲವು ಮುಖಂಡರು, ಕಾರ್ಯಕರ್ತರು ಪಾಲ್ಗೊಂಡು ವಿಜಯೋತ್ಸವ ಆಚರಿಸಿದರು.
ಮೋದಿಜಿಯವರ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದ್ದು ಸಂತೋಷವನ್ನ ಇಲ್ಲಿ ಹಂಚ್ಕೊಳ್ಳೋಕೆ ನಮ್ಮ ಮುಖಂಡರುಗಳ ಜೊತೆ ನಾವು ಸೇರ್ಕೊಂಡಿದ್ದೀವಿ. ವಿದೇಶಗಳು ಏನು ನಮ್ಮ ಭಾರತವನ್ನ ತಿರುಗಿ ನೋಡುವಂತೆ, ಗೌರವ ಸೂಚಿಸುವಂತೆ ನಮ್ಮ ಮೋದಿಜಿಯವರು ಏನ್ ಮಾಡಿದ್ರು, ಮುನ್ ಮುಂಚೆ ಯುದ್ಧ ನಡೆದ ಸಮಯದಲ್ಲಿ ನಮ್ಮ ಭಾರತದ ಧ್ವಜವನ್ನ ಹಿಡಿದು ವಿದೇಶದ ಜನರು ಎಲ್ರೂನು ಅವ್ರ ಜೀವವನ್ನ ರಕ್ಷಣೆ ಮಾಡ್ಕೊಂಡಿದ್ರು. ಆ ವಿಷಯನ ಹೇಳೋದಕ್ಕೆ ತುಂಬಾ ಹೆಮ್ಮೆ ಆಗುತ್ತೆ. ಹಂಗಾಗಿ ಇವತ್ತೇನ್ ವಿಜಯೋತ್ಸವ ನಡೀತಿದೆ, ಅದಕ್ಕೆ ಆ ಸಂಭ್ರಮಾಚರಣೆಯಲ್ಲಿ ನಾವು ಪಾಲ್ಗೊಂಡಿದ್ದೀವಿ.